ಆಹಾ, ಬಿರಿಯಾನಿ ಹೋಟ್ಲು. ಅಯ್ಯಯ್ಯೋ, ಈ ಹೋಟ್ಲು ನೋಡ್ತಾ ಇದ್ರೇನೆ ನನಗೆ ಬಾಯಿ ನೀರು ಬರುತ್ತೆ. ಬಿರಿಯಾನಿ ತಿನ್ಬೇಕು ಅನ್ನಿಸ್ತಾ ಐತೆ. ಯಾಕೆ ಭಾಗ್ಯಮ್ಮ ಇತ್ಲ ತಿರ್ಕೊಂಡೆ? ನಡಿ, ಜಲ್ ಜಲ್ದಿ ಹೋಗೋಣ ಸಂತೆಗೆ. ಅಯ್ಯೋ ಲಸ್ಮಕ್ಕ, ನೀನು ಸುಮ್ಮನೆ ದಾರಿ ಉದ್ದಕ್ಕೂ ನೆಟ್ಟು ನಡ್ಕೊಂಡು ಹೋಗ್ತೀಯ. ಅಕ್ಕಪಕ್ಕ ಯಾತನ ಇರ್ತವೆ ನೋಡ್ಬೇಕಮ್ಮ. ಸುಮ್ಮನೆ ನೆಟ್ಟಗೆ ಹೋಗ್ತೀರ ನೀನು ಬಾನನು. ಹಾ, ಕಾಣಿಸಲ್ವ ಅಕ್ಕಪಕ್ಕ ನಿಮ್ಗೆ ಯಾತ್ರವ ಇದಾವೆ ಯಾತ್ರವ ಇಲ್ಲ ಅಂಬದು? ಹಾ. ಅಯ್ಯೋ ಭಾಗ್ಯಿಂದ ಅಕ್ಕ, ನಮ್ದು ಬಂದಿರೋದು ಸಂತೆಲಿ, ಸಂತೆ ಮಾಡ್ಕೊಂಡು ಹೋಗ್ಲಿಕ್ಕೆ ಬಂದಿದೀವಿ. ಅಕ್ಕಪಕ್ಕ ಏನಿದೆ ಅಂತ ಯಾಕೆ ನೋಡ್ಬೇಕು? ಹಾ, ಏನಾದ್ರೂ ಇರ್ಲಿ, ನಡೀರಿ, ಬೇಗ ಹೋಗೋಣ. ಮಳೆ ಗಿಳೆ ಬಂದ್ಗಿಂದಾತು, ಬೇಗ ತರಕಾರಿಗೆ ತಗೊಂಡು ಊರಿಗೆ ಹೋಗ್ಬಿಡ್ಬೇಕು. ಹಾ. ಅಯ್ಯೋ, ಮಳೆ ಏನ್ ಬರಲ್ಲ ತಗ, ಸಣ್ಣ ಕುದುರುತ್ತೆ. ಮಳೆ ಹೆಂಗ್ ನೆನೆದ್ರೆ ಏನ್ ನೀನೇನ್ ಮೊಳಕೆ ಹೊಡೆಯಲ್ಲ, ಸುಮ್ಮನಿರು. ಹಾ, ಟೌನಿಗೆ ಬಂದಿದೀವಿ ಅಂದ್ಮೇಲೆ ಅದು ಇದು ನೋಡ್ಕೊಂಡು ಬೇಕಾಗಿರೋದೆಲ್ಲ ತಿನ್ಕೊಂಡು ಹೋಗ್ಬೇಕು. ಹಾ, ಲಸ್ಮಕ್ಕ, ನಿನ್ ಕಣ್ಣಿಗೆ ಕಾಣಿಸ್ತಿಲ್ವೇನೆ ಹೋಟ್ಲು? ಓಹೋ, ಲೇ ಬಾನು, ಇಲ್ಲಿ ಬಿರಿಯಾನಿ ಹೋಟ್ಲ್ ಐತಲ್ಲ, ಅದಕ್ಕೆ ಹೇಳ್ತಾ ಇದ್ದಾಳೆ ಈ ಭಾಗ್ಯಮ್ಮ. ಏ ಭಾಗ್ಯಮ್ಮ, ಸುಮ್ಮನೆ ನಡಿ. ಹಾ. ಅಯ್ಯೋ, ಇವಳೊಬ್ಳು ಲಸ್ಮಕ್ಕ ಬಾನು, ನಿಮ್ಗೊಂದೀಟು ಇದೆ ಇಲ್ಲ ಕಣ್ರಿ. ಟೌನಿಗೆ ಬಂದಿದೀವಿ ಅಂದ್ಮೇಲೆ ಬಿರಿಯಾನಿ ಗಿರಿಯಾನಿ ತಿನ್ಕೊಂಡು ಹೋಗ್ಬೇಕು. ಬರ್ರಿ, ಮೊದ್ಲು ತಿನ್ಕೊಂಡು ಆಮೇಲೆ ಸಂತೆಗೆ ಹೋಗೋಣ. ಯಾಕಂಗೆ ಆಡ್ತೀಯ? ಈಗಿನ ಬಂದಿದೀವಿ ಊರಿಂದನೇ ಇಲ್ಲಿಗೆ ಟೌನ್ಗೆ. ತರಕಾರಿ ತಗೊಂಡೋಗೋಣ ಸಂತೆಗೆ ಹೋಗಿ, ಒಂದೇ ಇಷ್ಟ ಹಂಗೇನೆ ಅಂಗಡಿ ಬೇಕಾಗಿರೋ ಸಾಮಾನು ಎಲ್ಲ ತಗೊಂಡೋಗೋಣ ಅಂತ ಬಂದಿದೀವಿ. ಇವಳು ನೋಡಿದ್ರೆ ಮೊದ್ಲಾಲಿ ಬಿರಿಯಾನಿ ಹೋಟ್ಲು ನೋಡ್ತಿದ್ದಂಗೆನೆ ಆಲೇನೆ ಇವಳಿಗೆ ಹೊಟ್ಟೆಸ್ಬಿಡ್ತೇನ. ಹಾ, ಬರ್ಬೇಕಾದ್ರೆ ಇನ್ನು ಉಂಡು ಬಂದವಳೆ, ಆಲೇನೆ ಬಿರಿಯಾನಿ ತಿಂಬಕ್ ಹೋಗೋಣ ಅಂತಾಳೆ. ಮೊದ್ಲು ನಡಿ, ಎಲ್ಲ ತರಕಾರಿ ತಗೊಂಡು ಅಂಗಡಿ ಸಾಮಾನು ಕಟ್ಟಿಸ್ಕೊಂಡು ಆಮೇಲೆ ಕೊನೆಗೆ ತಿನ್ಕೊಂಡು ಹೋಗೋಣ. ನಡಿ ನೀನು. ಆಮೇಲೆ ದುಡ್ಡೇನ ಎಲ್ಲ ಇಲ್ಲೇ ತಿಂದು ಮುಗಿಸಿದ್ರೆ ಅಲ್ಲಿ ಯಾಕ್ ತಂತೀಯ? ಹಾ, ನಡಿ. ಏನಾನ ಕೊನೆಗೆ ದುಡ್ಡು ಮಿಕ್ಕಿದ್ರೆ ಹೋಗಿ ತಿಂಬನ, ಇಲ್ದಿದ್ರೆ ಯಾತನ ನಮ್ ತಗೆ ಎಷ್ಟು ಉಳ್ದಿರುತ್ತ ಅಷ್ಟಕ್ಕೆ ಏನ್ ಬರುತ್ತೋ ಅದನ್ನ ತಿನ್ಕೊಂಡು ಹೋಗೋಣ. ಸುಮ್ಮನೆ ನಡಿ. ಅಯ್ಯೋ, ಬಿರಿಯಾನಿ ಹೋಟ್ಲು ನೋಡಿನಲ್ಲ, ಅದಕ್ಕೆ ಆಸೆ ಆತು. ಸರಿ ಆಯ್ತು, ಬರ್ರಿ ಹೋಗೋಣ. ಮೊದ್ಲು ಸಂತೆಗೆ ಹೋಗಿ ತರಕಾರಿ ತಕೊಂಡು ಹೋಗೋಣ. ಈ ಬಾಗಿಂದು ಹಕ್ಕಾಗಂತೂ ಎಲ್ಲಿ ಹೋದ್ರು ಹೊಟ್ಟೆದೇ ಚಿಂತೆ. ಹಾ, ನಡೀರಿ ಬೇಗ. ನನ್ ಕಷ್ಟ ನಿನ್ಗೆ ಏನಮ್ಮ ಗೊತ್ತು? ಮನೆಯಾಗೆ ಒಂದು ಉಪ್ಪಿಟ್ಟುನು ಮಾಡಕ್ ಬಿಡಲ್ಲ ನಮ್ಮ ಅತ್ತೆ ಅಂಬಾಳು. ಹಾ, ಅದಕ್ಕೆ ಇಲ್ಲೆಲ್ಲ ನಾವು ಹೊರಗಡೆ ಬಂದಾಗ ಯಾತನ ತಿನ್ಕೊಂಡು ಹೋಗೋಣ ಅಂತ ಆಸೆ ಆಗುತ್ತೆ. ನಿಮ್ಗೇನಮ್ಮ, ನೀನು ವಾರ ವಾರ ಬಿರಿಯಾನಿ ಮಾಡ್ತಲೇ ಇರ್ತೀಯ, ನಿಮ್ಮ ಮನೆಯಾಗೆ ತಿಂತೀಯ. ಹಾ, ನಮ್ಗಂಗಲ್ವಲ್ಲ. ಕೋಳಿ ಸಾರು ಉಣ್ಬೇಕಂದ್ರೆ ದೇವ್ರು ಹಬ್ಬಗಳೇ ಬರ್ಬೇಕು. ಹಾ, ಹೊಸ ಬಟ್ಟೆ ತಗೋಬೇಕು ಅಂದ್ರೂ ಅಷ್ಟೇನೆ, ಹಬ್ಬಗಳು ಬಂದಾಗ ಮಾತ್ರ ಅಷ್ಟೇನೆ. ಹಾ, ಇನ್ನೇನು ಇಲ್ಲ, ಸುಮ್ಮನ ಬಾ. ನಿಮ್ಮಂಗಲ್ಲ ನನ್ನ ಜೀವನ. ಹಾ, ಆಯ್ತು ನಡಿಯಮ್ಮ. ಅಯ್ಯಯ್ಯಯ್ಯ, ತಿಂಬನ. ಈಗೇನು ನಾನೇ ತಿಂಬ ಬೇಡ ಅಂತಂದೆ. ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಲಾಸ್ಟಿಗೆ ತಿಂಬನ ಅಂತ ಹೇಳ್ದೆ. ಹಾ, ನಡಿ ಹೋಗೋಣ. ಏನ್ ಬೇಕಿಲ್ಲ ಸ್ಮಕ? ಫಸ್ಟು ಈರುಳ್ಳಿ ಬೆಳ್ಳುಳ್ಳಿ ತಕೊಂಬನ ಬರ್ರಿ. ಇಲ್ಲೆಲ್ಲ ಸೊಪ್ಪು ತರಕಾರಿ ಐತೆ. ಈರುಳ್ಳಿ ಬೆಳ್ಳುಳ್ಳಿ ತಕೊಂಡು ಆಮೇಲೆ ತಕೋಬೇಕು. ಹಾ, ಈರುಳ್ಳಿ ಬೆಳ್ಳುಳ್ಳಿ ಎಡೆಕ್ ಬಿದ್ರೆ ಏನೂ ಆಗಲ್ಲ. ಆಮೇಲೆ ಎಡಕ್ಕೆ ನಾನು ಟಮಾಟೆ ಹಣ್ಣು ಹಾಕೊಂಡ್ರೆ ಎಲ್ಲ ಕಸಿ ಬಿಸಿ ಆಗ್ತವೆ. ಹಾ, ಸೊಪ್ಪುನು ಅಷ್ಟೇ, ಎಲ್ಲ ಬಾಡೋಗುತ್ತೆ. ಕೊನೆಗೆ ತಗಬೇಕು ಟಮಾಟೆ ಹಣ್ಣು, ಸೊಪ್ಪು, ತರಕಾರಿ ಅಂತವ. ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆ, ಬದನೆಕಾಯಿ ಅವನ್ನೆಲ್ಲ ಮೊದಲು ತಾಮನ. ಹಾ, ಬಾ, ಇಲ್ಲಿ ಯಾಕೋ ಸರಿ ಇಲ್ಲ, ಆ ಕಡೆಗೆ ಹೋಗೋಣ ಬರ್ರಿ. ಹೌದು ಬಾಗಿಂದ ಅಕ್ಕ. ಹಾ, ಬೇಗ ಬೇಗ ನಡೀರಿ, ಆ ಕಡೆ ಹೋಗೋಣ.
ಲೋ ಬೈರ, ನಾವು ಅದೇ ಅದು ಯಾವ ಊರಾಗ ಹೇಳು, ಮುಸ್ಕಿನ ಜೋಳಕ್ಕೆ ಬೆಂಕಿ ಹಚ್ಚಿ ಬಂದ್ವಲ್ಲ, ಏ ಒಂದು 2 ವಾರ ಆಯ್ತಲ್ವಾ?
ಆಲೇ ಮರ್ತ್ಬಿಟ್ಟೇನು, ರಾಮನಹಳ್ಳಿ. ಹಾಂ, ಅಲ್ಲೇ ನಾವು ಬೆಂಕಿ ಹಚ್ಚಿ ಬಂದಿದ್ದು ಜೋಳದ ರಾಶಿಗೆ. ಹಾಂ.
ಏ ಭಾನು, ಲಸ್ಮಕ್ಕ, ಅವರಿಬ್ರು ಏನ್ ಮಾತಾಡ್ತಾ ಇದ್ದಾರೆ ಕೇಳಿಸ್ಕೊಂಡ್ರ? ಯಾರೇ ಅವ್ವ ನಿಂತಿಯವರಲ್ಲ ಅವರು, ಸ್ವಲ್ಪ ಕೇಳಿಸ್ಕ, ಏನು ಮಾತಾಡ್ತಾ ಇದ್ದಾರೆ, ನಮ್ಮೂರ್ ವಿಷಯ ಎತ್ತುತ್ತಾ ಇದ್ದಾರೆ, ರಾಮನಹಳ್ಳಿ ಅಂತಾನ. ಹಾ, ಹೌದಾ? ಅಯ್ಯೋ ರಾಮ, ಏ ಅವನು ಸೇಳಿ ರಣ್ಣ ಇದ್ದಂಗಿದ್ದಾನಲ್ಲಿ, ನಮ್ಮೂರಿಗೆ ಬಂದಿದ್ದ ತಾನೇ? ಹೌದು ಲಸ್ಮಿತ ಅಕ್ಕ, ಸ್ವಲ್ಪ ಮಾತಾಡ್ಬೇಡಿ, ಸುಮ್ಮನೆ ಇರಿ, ನೋಡೋಣ ಏನ್ ಮಾತಾಡ್ತಾರೆ ಅಂತನ.
ಹೆಂಗೋ ಅವಯ್ಯ ದುಡ್ಡ ಕೊಟ್ಟನಪ್ಪ, ಅಂಥವು ಯಾರ ಒಂದು ಎರಡು ಮೂರು ಸಿಕ್ಕಿದ್ರಪ್ಪ ತಿಂಗಳಿಗೆ, ಹೆಂಗೋ ಅತ್ಲಾಗೆ ನಮಗೆ ಬೇರೆ ಕೆಲ್ಸಕ್ಕೆ ಹೋಗೋದೇ ಬೇಕಾಗಲ್ಲ, ಆರಾಮಾಗಿ ಇದ್ಬಿಡ್ಬೋದು.
ಹೌದಪ್ಪ, ಅಂಥವು ಯಾವಾದ್ರೂ ಇದ್ದರೆ ಹೇಳ್ರಿ ಅಂತನ ಹೇಳಣ ಬಾ ಅವಯ್ಯನಿಗೆ.
ಹ್ಞೂನಪ್ಪ, ಅಂಥವು ಯಾವಾದ್ರೂ ಇದ್ದರೆ ಬೇಗ ಹೋಗಿ ಮಾಡ್ಕೊಂಬಂದ್ಬಿಡೋದು, ನಮಗೂ ಯಾವ ತೊಂದರೆ ಇರಲ್ಲ, ಅವ್ರಿಗೂ ಯಾರು ಅಂತನ ಗೊತ್ತಾಗಲ್ಲ.
ಹ್ಞೂ ಕಣೋ ಜುಂಜ, ಅಂಥವು ಯಾವಾದ್ರೂ ಕೆಲಸ ಇದ್ದರೆ ಜಾಸ್ತಿ ಟೈಮು ತಗೊಂಬಲ್ಲ. ಹಾಂ, ನಮಗೆ ಆರಾಮಾಗಿ ಹೋಗಿರುತ್ತೆ, ಬೇಗ ಕೆಲಸ ಮುಗಿಸ್ಕೊಂಡು ಬಂದುಬಿಡ್ಬೋದು ಬೆಂಕಿ ಇಕ್ಕವು ಗಿಂಕಿ ಇಕ್ಕವು ಆದರೆ. ಬಾ ಹೋಗೋಣ, ಅವಯ್ಯನ್ನೇ ಕೇಳೋಣ. ಏನಾದರೂ ಇತ್ಲಾಗ ಏನಾರ ಬಂದರೆ ಅಲ್ಲಿಗೆ ಬರ್ತಿರ್ತಾನೆ ಮಾರ್ಕೆಟ್ಗೆ, ಅಡಿಕೆ ಗಿಡಿಕೆ ತಗೊಂಡು ಮಾರಕ್ಕೆ, ತೆಂಗಿನಕಾಯಿ ಅದ್ಕನ ಬರ್ತಿರ್ತಾನೆ ಅವಯ್ಯ. ಹ್ಞೂ ಬಾ ನೋಡೋಣ, ಇವತ್ತೇನಾನ ಬಂದವನೇನೋ.
ಸರಿ ಆಯಿತು, ನಡಿ ಹೋಗೋಣ.
ಏನೋ ಬೆಂಕಿ ಹಚ್ಚೋ ಕೆಲಸ ಅಂತ ಹೇಳ್ತಾ ಇದ್ರು. ಅಂದ್ರೆ ನಿಮ್ದು ಮುಸ್ಕಿನ ಜೋಳಕ್ಕೆ ಬೆಂಕಿ ಹಚ್ಚಿರೋದು ಇವರೇ ಇರ್ಬೇಕು ಲಕ್ಷ್ಮೀ ಅಕ್ಕ. ಯಾರೋ ಅವಯ್ಯ ಹೇಳ್ದ ಅವಯ್ಯ ಹೇಳ್ದ ಅಂತ ಹೇಳ್ತಾ ಇದ್ರು, ಯಾರಿರ್ಬೋದು? ಹಾ, ಯಾರೋ ಏನೋ ಗೊತ್ತಿಲ್ಲ, ನಮ್ಮೂರವರೇ ಯಾರೋ ಇವ್ರಿಗೆ ದುಡ್ಡು ಕೊಟ್ಟು ಬೆಂಕಿ ಹಚ್ಚ ಕೇಳಿರ್ಬೋದು ಅನ್ಸುತ್ತೆ ಕಣಿ. ಹಾ, ಇವ್ರು ಮಾತಾಡ್ತಾ ಇರೋದು ಕೇಳಿದ್ರೆ ಅವನು ಸೇಳಿರ ಅವ್ರ ಅಣ್ಣ ಅಲ್ವೇ, ಅದೇ ಸಾಕಮ್ಮನ್ ಮನೆಯಕ್ಕೆ ಕರ್ಕೊಂಬಂದಿಲ್ಲಲ್ಲ, ಒಂದ್ ದಿವಸ ಎರಡ್ ದಿವಸ ಇದ್ದ. ನೀವು ಅವ್ನು ನೋಡಿಲ್ವೇ ಮಕನ? ನೋಡಿದೀನಮ್ಮ, ಅವನೇ ಇರ್ಬೇಕೇನೋ, ಜಾಸ್ತಿ ದಿನ ಆಯ್ತಲ್ಲ ಮರ್ತಿದ್ದೀನಿ. ಅವನು ಅದು ಅಲ್ಲದೆ ಸ್ಯಾನೆ ದಿನ ಇರ್ಲಿಲ್ವಲ್ಲ. ಅವನ ಹೆಸರು ಏನೋ ಬೈರನೋ ಏನೋ ಇತ್ತಲ್ಲ, ಅವನು ಬೈರನೇ ತಾನೇ ಹೇಳ್ತಿದ್ದ. ಏನಮ್ಮ ನಾನ್ ಕೇಳಿಸ್ಕೊಂಬಿಲ್ಲ, ನೀನೇ ತಾನೇ ಮುಂದೆ ಕೇಳಿಸ್ಕೊಂಡಾಳು. ಹಾ, ಏನ್ ಮಾತಾಡ್ತಿದ್ರು? ಅಯ್ಯೋ ಉಂಕಣಿ, ಅವನೇನೆ, ನನಗೂ ನೆನಪೈತೆ. ಅಲ್ಲ, ಈಗ ಅವರು ಏನಕ್ಕೆ ಸುಮ್ ಸುಮ್ಮನೆ ನಿಮ್ ಜೋಳಕ್ಕೆ ಬೆಂಕಿ ಇಕ್ತಾರೆ ಇವರಿಬ್ರು? ಯಾರೋ ಒಯ್ಯ ಹೇಳ್ದ ಒಯ್ಯ ಹೇಳ್ದ ಅಂತ ಹೇಳ್ತಾ ಇದ್ರು, ಯಾರು ಹೇಳಿರ್ಬೋದು? ಹಾ, ಯಾರೋ ಏನೋ, ಅವ ಹೆಸರು ಏನು ಅಂತಾನ ಬಾಯಿ ಬಿಡ್ಲಿಲ್ವಲ್ಲ. ಹಾ, ನಡಿ ನಡಿ, ಅವ್ರ ಹಿಂದೆನೆ ಹೋಗೋಣ. ಅಯ್ಯೋ, ಅವ್ರ ಈ ಕಡೆ ಏನೋ ಬರ್ತಾ ಇದಾರೆ ಕಣಿ. ಏ ಬಾನು, ಲಸ್ಮಕ್ಕ ಬರ್ರಿ, ನಾವು ಅವ್ರನ್ನೇ ನೋಡ್ತಾ ಇದೀವಿ ಅಂತ ಗೊತ್ತಾದ್ರೆ ಅವರು ಅನುಮಾನ ಬಂದು ಏನಾರ ಮಾಡ್ಗಿಡ್ಯಾರು. ಮೊದ್ಲೇ ಹುಡುಗಿಗಳಿದ್ದಂಗೆ ಇದಾರೆ. ಬರಿ ಬರಿ, ಇತ್ಲಾಗೆ ಮಗ್ಲಕ್ ನಿಂತ್ಕೊಂಬನ, ಸೈಡಿಗೆ ಇಲ್ಲ ನಾನು ನೋ ತೋರಿಸ್ಬೇಡ್ರಿ ಮಕನ. ಹ್ಮ್, ನಡಿಯೋ ಜುಂಜ, ಜಲ್ ಜಲ್ದಿ ಹೋಗೋಣ ನಡಿ. ಹಾ, ಏ ಎಲ್ಲಿಗೋ ಹೋಗೋದೀಗ? ಹಾ,
ಇನ್ನೆಲ್ಲಿಗೆ ಹೋಗೋಣ ಬಾ, ನಮ್ಮ ರೂಮ್ನಾಗ ನಾವು ಹೋಗೋಣ. ಇನ್ನೆಲ್ಲಿ ಇವತ್ತಿನ್ನೆಲ್ಲಿ ನಮಗೆ ಏನು ಕೆಲಸ ಇಲ್ವಲ್ಲ, ಹೋಗಿ ಒಂದು ಸ್ವಲ್ಪ ಹೊತ್ತು ಮನಿಕಂಡು ಆಮೇಲೆ ಏನು ಮಾಡೋಣ ಅಂತನ ಯೋಚನೆ ಮಾಡೋಣ, ಬಾ ಹೋಗೋಣ.
ಸರಿ ಆಯ್ತು ನಡಿ.
ಹೋಗ್ತಾ ಇದಾರೆ ಕಣೆ ಲಸ್ಮಕ್ಕ, ಹೋಗ್ತಾ ಇದಾರೆ ಅವರು. ಲಕ್ಷ್ಮೀ ಅಕ್ಕ, ಹೊರಟೆ ಹೋದ್ರು ಅವರು. ಎಲ್ಲೋ ರೂಮ್ಗೆ ಹೋಗೋಣ ಬಾ ಅಂತ ಹೇಳ್ತಾ ಇದ್ರು. ಅವರು ಇಲ್ಲೇ ಎಲ್ಲೋ ರೂಮ್ ಮಾಡ್ಕೊಂಡು ಇರ್ಬೋದು. ನಡೀರಿ, ಅವ್ರನ್ನ ಹಿಂದೆನೆ ಹೋಗೋಣ. ಎಲ್ಲಿದ್ದಾರೆ ಅಂತ ಹೇಳಿ ಗುರ್ತು ಸಿಕ್ಕಿದ್ರೆ ಮತ್ತೆ ಹೇಗಾದ್ರೂ ಮಾಡಿ ಅವ್ರನ್ನ ಹಿಡಿದು ಕೇಳ್ಬೋದು, ಯಾಕೆ ಈ ತರ ಕೆಲಸ ಮಾಡಿದ್ರಿ ಅಂತ ಹೇಳಿ. ಹ್ಞೂ ಕಣೆ ಬಾನು, ಇವನೇ ಇವನೇ ಸೇಳಿರ ಅಣ್ಣಯ್ಯ. ಕಳ್ತನ ಮಾಡ್ಕೊಂಡು ಜೀವನ ಮಾಡ್ತಿದ್ದ. ಎಲ್ಗೋಗಿದ್ನೋ ಏನು. ಈಗ ಅದೇ ನಮ್ಮೂರ್ ನೋಡ್ಕೊಂಡಿದ್ನಲ್ಲ, ಎಲ್ಲೋ ಇವನ್ನ ನಮ್ಮೂರವರೇ ಯಾರೋ ನೋಡ್ಬಿಟ್ಟು ಹೇಳಿದಾರೆ. ನನ್ಗೆ ಯಾಕನ ಆ ಸಾವುಕಾರ ಸಿದ್ದಪ್ಪನ ಮೇಲೆ ಅನುಮಾನ ಕಣೆ. ಅವನೇ ಏನಾದ್ರೂ ಇವನಿಗೆ ದುಡ್ಡು ಕೊಟ್ಟು ಬೆಂಕಿ ಇಕ್ರಿ ಅಂತನ ಹೇಳಿದ್ನೋ ಏನು. ಹ್ಞೂ ಕಣೆ ಲಕ್ಷ್ಮಕ್ಕ, ನನಗೂ ಹಂಗೆ ಅನ್ನಿಸ್ತೈತೆ. ಯಾಕೆಂದ್ರೆ ಅವನ್ ಬೇರೆ ನೀವು ಮುಸ್ಕಿನ ಜೋಳ ಹಾಕಿದ್ರಲ್ಲ, ಅದನ್ನ ಅವನೇ ತಾನೇ ಯಾತೋ ಇದು ನಿಧಿ ಪದಿ ಐತೆ ಅಂತ ನೀನ್ ಸುಳ್ಳು ಸುಳ್ಳು ಹೇಳಿದಕ್ಕೆ ರಾತ್ರಿ ರಾತ್ರಿ ಟ್ರ್ಯಾಕ್ಟರ್ ಕರ್ಕೊಂಬಂದು ಎಲ್ಲ ಉಳುಮೆ ಮಾಡ್ಸಿದ್ದ. ಅದು ಬೇರೆ ಸಿಟ್ಟಿತ್ತು. ನಾನು ಪುಕ್ಸಟ್ಟೆ ಉಳುಮೆ ಮಾಡಿಸ್ಕೊಟ್ಟೆ, ಇವರೆಲ್ಲ ನಾ ಬೆಳೆ ಬೆಳ್ಕೊಂತ ಇದಾರೆ ಅಂತನ ಅವನಿಗೆ ಸಿಟ್ಟಿತ್ತು. ಅದೇ ಸಿಟ್ಟಿಗೆ ಅವನೇ ಎಲ್ಲೋ ಇವ್ರಿಗೆ ದುಡ್ಡು ಕೊಟ್ಬಿಟ್ಟು ಬೆಂಕಿ ಹಚ್ರಿ ಅಂತನ ಹೇಳಿದ್ರು ಹೇಳಿರ್ಬೋದು ಅಲ್ವಾ? ಹ್ಞೂ ಕಣೆ ಭಾಗ್ಯಮ್ಮ, ನಿನ್ನ ಅನುಮಾನ ನಿಜಾನೇ. ನನ್ಗೂನು ಹಂಗೆ ಅನ್ನಿಸ್ತೈತೆ, ಅವಂದೇ ಈ ಕಿತಾಪತಿ ಅಂತನ. ನೋಡ್ದ, ನಮ್ಮ ಮನೆಗೆ ಬಂದು ಒಳ್ಳೆ ಒಂಥರ ನಾಟಕನೂ ಮಾಡಿ ನನ್ನ ಮೇಲೆ ಇಲ್ಲದೆಲ್ಲನ ಕತೆ ಕಟ್ಟಿದ್ದ. ನಿನ್ನ ಹೆಂಡತಿಯಿಂದಾನೆ ಸುಟ್ಟೋಗಿರೋದು ಹಂಗೆ ಹಿಂಗೆ ಅಂತ ನನ್ನ ಗಂಡ ತಾವು ನಮ್ಮ ಅತ್ತೆ ತಾವು ಹೇಳಿ ನನ್ನ ಗಂಡ ನನ್ನ ಬೈಯಂಗ್ ಮಾಡಿದ್ದ. ಆ ನನ್ನ ಮಗನೇ ಇರ್ಬೇಕೇನ? ಇವ್ರ ಹತ್ರ ಸರಿಯಾಗಿ ಒದ್ದು ಎಳ್ಕೊಂಡು ಪೊಲೀಸ್ನವ್ರಿಗೆ ಹೇಳಿದ್ರೆ ಎಳ್ಕೊಂಡೋಗಿ ಸ್ಟೇಷನ್ಗೆ ಬೆಂಡೆತ್ತಿರೆ ಹೇಳ್ತಾರೆ, ಯಾರು ಇವ್ರಿಗೆ ಬೆಂಕಿ ಇಕ್ಕಕ್ ದುಡ್ಡು ಕೊಟ್ಟಿದ್ದು, ಯಾಕೆ ಬೆಂಕಿ ಇಕ್ಕಿದ್ರು ಅಂತನ ಅವಾಗ ಬಾಯ್ ಬಿಡ್ತಾರೆ. ಹೋಗ್ತಾ ಇದಾರೆ ಅನ್ಸುತ್ತೆ, ಬರೀ ಹಿಂದೆ ಹೋಗೋಣ. ಅಯ್ಯೋ ಲಕ್ಷ್ಮೀ ಅಕ್ಕ, ಅವರು ಅಲ್ಲೇ ನಿಂತ್ಕೊಂಡಿದ್ದಾರೆ. ಇರಿ ಇರಿ, ಹೋಗ್ಬೇಡಿ. ಕಾಣಿಸಿದ್ರೆ ನಾವು ಯಾಕೋ ಹಿಂದೆ ಬರ್ತಾ ಇದ್ದಾರೆ ಅಂತ ಹೇಳಿ ಅವ್ರಿಗೆ ಅನುಮಾನಾಗೆ ಬರ್ಬೋದು. ಹೋಗ್ಬೇಡಿ, ಸ್ವಲ್ಪ ನಿಂತ್ಕೊಳ್ಳಿ. ಅವರು ಮುಂದೆ ಮುಂದೆ ಹೋಗ್ಲಿ, ಆಮೇಲೆ ಹಿಂದೆ ಹೋಗೋಣ. ಕಣೆ, ಯಾಕೋ ಹಿಂದಕ್ಕೆ ತಿರುಗ್ ತಿರುಗ್ ನೋಡ್ತಾ ಇದ್ದಾರೆ. ನಮ್ಮ ಮೇಲೆ ಏನಾದ್ರು ಅನುಮಾನ ಬಂತ? ಇವ್ರು ಯಾರೋ ನಮ್ಮನ್ನೇ ನೋಡ್ತಾ ಇದ್ದಾರೆ ಅಂತನ. ಹೌದೌದು, ನಾವು ತರಕಾರಿ ತಗೊಳ್ಳೋಣ ಅಂತ ಹೇಳಿ ಆ ಕಡೆ ಹೋಗೋಣ ಬನ್ನಿ, ಅವ್ರನ್ನ ನೋಡೋದ್ ಬೇಡ. ಅಯ್ಯೋ, ಹೋದ್ರೆ ಅವ್ರು ತಪ್ಪಿಸ್ಕೊಂಡು ಹೋಗ್ತಾರೆ ತಿರ್ಗಾ. ಎಲ್ಲಿ ಅಂತ ಹುಡ್ಕೊಂಡು ಹೋಗ್ತೀಯ? ಸುಮ್ಮನಿರು, ಸುಮ್ಮನೆ ಇಲ್ಲೇ ನಿಂತ್ಕಮನ. ಹೋದ್ರು ಹೋದ್ರು ಲಕ್ಷ್ಮಕ್ಕ ಹೋದ್ರು, ನಡಿ ಹಿಂದೆ ಹೋಗೋಣ. ಹೌದು ಲಕ್ಷ್ಮೀ ಅಕ್ಕ, ಹೋಗ್ತಾ ಇದ್ದಾರೆ, ಬೇಗ ಬೇಗ ಹೋಗ್ತಾ ಇದ್ದಾರೆ, ನಡೀರಿ ನಾವು ಹಿಂದೆ ಹೋಗೋಣ. ಲಕ್ಷ್ಮೀ ಅಕ್ಕ, ಲಕ್ಷ್ಮೀ ಅಕ್ಕ, ನಡೀರಿ ನಡೀರಿ, ಬೇಗ ಬೇಗ. ಅವರು ಫಾಸ್ಟಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ನಡೀರಿ ನಡೀರಿ, ಬೇಗ ಹೋಗೋಣ ನಾವು ಅವರಿಂದೇನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.